ನಮಸ್ಕಾರ, welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಸ್ವಲ್ಪ ಕೋಲ್ಡ್ ಆಗೈತಿ ಎಲ್ಲರಿಗೂ, ಯಾಕಂದ್ರೆ ವೆದರ್ ಕೂಡ ಚೇಂಜ್ ಆಗೈತಿ ನೋಡ್ರಿ. ಹಾಗಾಗಿ ಮಕ್ಳಿಗಿನ ವೆದರ್ ಚೇಂಜ್ ಆದ್ಗುಟ್ಲೆ ನೆಗಡಿ ಬಂದ್ಬಿಡ್ತೈತಿ ನಮಗೆಲ್ಲರಿಗೂ. ಅದ್ರಾಗನ ಬಿಡಬಾರ್ದು ವಿಡಿಯೋ ಹಾಕೋದಂತ ಹೇಳ್ಬಿಟ್ಟು ಬೆಳಿಗ್ಗೆಯಿಂದ ಇಲ್ಲಿವರೆಗೂ ವಿಡಿಯೋ ಎಡಿಟ್ ಮಾಡೋಕೆ ಆಗಿದ್ದಿಲ್ಲ. ರಾತ್ರಿನೂ ಕೂಡ ಅಷ್ಟೇ ಲೇಟಾಗಿ ಮಲ್ಕೊಂಬಿಟ್ವಿ, ರಾತ್ರಿನೂ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ವಿಡಿಯೋ ಎಡಿಟ್ ಮಾಡಿ ಎಷ್ಟೊತ್ತಿಗೆ ಆಗುತ್ತೋ ಗೊತ್ತಿಲ್ಲ, ಅಷ್ಟೊತ್ತಿಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನೋಡಿರಿ. ಹಿಂದಿನ ವಿಡಿಯೋದಲ್ಲಿ, ಪ್ರೀವಿಯಸ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೆ, ಕರ್ಚಿಕಾಯಿ ಚಕ್ಲಿನ ಮಾಡೋದು ಅದೆಲ್ಲ ಪ್ರಿಪ್ರೇಷನ್ ವ್ಲಾಗನ್ನು ತೋರಿಸೀನಿ. ಇನ್ನು ಆ ವಿಡಿಯೋ ಯಾರು ನೋಡಿಲ್ಲ ನೋಡಿ ಸಪೋರ್ಟ್ ಮಾಡಿರಿ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಮಹಾಲಕ್ಷ್ಮಿ ಎಲ್ಲರ ಮನೆಯಲ್ಲೂ ಸ್ಥಿರವಾಗಿ ನೆಲೆಸಲಿ ಅಂತ ನಾನು ಮಹಾಲಕ್ಷ್ಮಿ ಹತ್ರ ಕೇಳ್ಕೊತೀನಿ. ಎಲ್ಲರ ಕಷ್ಟಗಳು ದೂರ ಆಗಿ ಎಲ್ಲರ ಮನೆಯಲ್ಲಿ ಸಂತೋಷ ತುಂಬಿರಲಿ ಫ್ರೆಂಡ್ಸ್. ಈಗ ನೋಡ್ರಿ, ಅವನ್ನೆಲ್ಲ ಬೆಳಿಗ್ಗೆ ಎದ್ದ ಮೇಲೆ ನಮ್ಮ ಮನೆಯವರು ಪಾತ್ರೆ ಬಾಳಿದ್ದು, ಚಕ್ಲಿದು ಮತ್ತು ಕರ್ಚಿಕಾಯಿ ಮಾಡಿದ್ದು ಅದೆಲ್ಲ ಅವ್ರನ್ನ ತೊಳೆದು ಕೊಡ್ತೀನಿ, ನೀನು ಅವನ್ನೆಲ್ಲ ಬಾಕ್ಸಿಗೆ ಹಾಕಿಟ್ಕೊ ಅಂತಂದರು. ಬಾಕ್ಸಿಗೆ ಆಲ್ರೆಡಿ ಹಾಕಿಟ್ಟಿದ್ರು ಅವರು, ಬಟ್ ಇದು ಸರಿಯಾಗಿ ಹಾಕಿಟ್ಟಿದ್ದಿಲ್ಲ. ಹಾಗಾಗಿ ನಾನೇ ಎಲ್ಲ ಹೊಂದಿಸಿ ನೀಟಾಗಿ ಮಾಡಿ ಹಾಕಕತ್ತಿದ್ದೆ. ಆಮೇಲೆ ಕರ್ಚಿಕಾಯಿ ಆರ್ಡ್ರ್ ಕೊಟ್ಟರು ಅಂದರೆ ನಮ್ಗೆ ಗೊತ್ತಾಗುತ್ತೆ ಕ್ವಾಂಟಿಟಿ ಎಷ್ಟು ಹಾಕಿದರೆ ಎಷ್ಟು ಆಗ್ತವೋ ಅನ್ನೋದು. ಹಾಗಾಗಿ ಕೌಂಟ್ ಮಾಡಿ ಇಟ್ಟೆ. ನನಗೊಂದು ಅಳತೆ ಸಿಕ್ತು. ಯಾರಾದರೂ ಒಂದು ಇಪ್ಪತ್ತೈದು ಕರ್ಚಿಕಾಯಿ ಐವತ್ತು ಕರ್ಚಿಕಾಯಿ ಕೇಳಿದರು ಅಂದ್ರೆ ಇಷ್ಟು ಇಷ್ಟಿಷ್ಟು ಪುಟಾಣಿ ಇಷ್ಟಿಷ್ಟು ಬೆಲ್ಲ ಹಾಕಿ ಮಾಡ್ಬೋದು ಅನ್ನೋದೊಂದು ಅಳತೆ ಸಿಕ್ತು. ಹಾಗಾಗಿ ಅವನ್ನೆಲ್ಲ ಕೌಂಟ್ ಮಾಡಿ ಹಾಕಿ ಬಾಕ್ಸಿಗೆ ಹಾಕಿ ಮನೆಯೆಲ್ಲ ಕಸ ಗುಡಿಸ್ಕೊಟ್ಟೆ ನಾನು. ನಮ್ಮ ಮನೆಯವರು ನೆಲ ಒರೆಸ್ಕೊಟ್ರು. ಅದಾದಮೇಲೆ ನವ್ಯಾಗ ಸ್ನಾನ ಮಾಡಿಸಿ ಹೊಸವು ಟಾಪ್ ತೊಗೊಂಬಂದಿದ್ದೆ ನೋಡಿರಿ. ಫಸ್ಟ್ ಆಕಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಟಾಪ್ ಹಾಕಿದ್ದೀನಿ. ಇದು ನಮಿತಾಂದು ಎಸ್ ಸೈಜು, ಅದೂ ಲೂಸಾಗಿ ಆಗತ್ತವು. ಎಮ್ ಸೈಜ್ ತೊಗೊಂಬಂದಿನ ಆಕಿಗೆ, ಇನ್ನೂ ಎಷ್ಟು ಲೂಸ್ ಆಕಾವು ಗೊತ್ತಿಲ್ಲ, ನೋಡೋಣ ನೀರಾಗ ಹಾಕಿದ ಮೇಲೆ ಗೊತ್ತಾಗುತ್ತೆ. ಹಾಯ್ ಫ್ರೆಂಡ್ಸ್, ನೋಡಿರಿ ಇವಾಗ ನಾನು ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದೆ. ಇವಾಗ ಟೈಮ್ ಆಗೈತಿ ಭಾಳ, ಮನೆ ಎಲ್ಲ ಕ್ಲೀನ್ ಆಯಿತು, ಎಲ್ಲ ಆಯಿತು. ಪೂಜೆ ಸಾಯಂಕಾಲ ಮಾಡ್ತೀನಿ. ಹಾಂ, ಹೋಗಿ ಬರ್ರಿ ನೀವು, ಹೋಗ್ರಿ ಬಟ್ಟೆ ಹಾಕೋರಿ. ಸ್ನಾನ ಮಾಡ್ಕೊಂಬಂದ್ರು ಅವರು. ಇಲ್ಲಿ ನವ್ಯಾಗ ಆವಾಗಲೇ ತೋರಿಸಿದೆ, ಆಕೆ ಅಂತ ಫುಲ್ ಖುಷಿ ಆಗ್ಬಿಟ್ಟಾಳ. ಈಗ ನಮಿತಾನು ಹೋಗ್ತಾಳೆ, ಮಾಡ್ಕೊಂಬರ್ತಾಳೆ. ಅಯ್ಯೋ, ಹ್ಞೂ ಆಯ್ತು. ಈಗ ನಾಷ್ಟ ಊಟ ಎರಡು ಒಂದಾಗೈತಿ ಇವತ್ತು, ಟೈಮ್ ಆಗಿಬಿಡ್ತು. ಉಂಡ್ಬಿಟ್ಟು ಮತ್ತು ಹಬ್ಬದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೋಬೇಕೀಗ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ. ದೀಪಾವಳಿ ಹಬ್ಬದಿಂದ ಎಲ್ಲರ ಎಲ್ಲರ ಕಷ್ಟ ದೂರ ಆಗಲಿ, ಒಳ್ಳೇದಾಗಲಿ ಎಲ್ರಿಗೂ.
ಈಕಿಗೆ ಹಿಂಗೆ ನೋಡ್ರಿ, ಎಲ್ಲಾರ ಹೊಂಟ ಎಲ್ಲೇ ಹೊಂಟ್ರ ಅಂತ ಆಕಿದ. ಹೌದಾ, ಹೊಟ್ಟೆ ಹೊಡಿತಾವ ಅವ್ರ ಅಪ್ಪಗೆ. ಊಟ ಮಾಡ್ತೀವಿ, ಉಂಡು ಮತ್ತು ಏನೇನೆಲ್ಲ ಆಗುತ್ತೆ ಅದನ್ನೆಲ್ಲ ವಿಡಿಯೋ ಮಾಡಿ ಶೇರ್ ಮಾಡ್ಕೊಂಡು.
ಬೀಳ್ತಿ ಹಿಂಗೆ ಮಾಡ್ಬಾರ್ದು.
ಖುಷಿ ಆಕಿಗೆ, ಖುಷಿಗೆ ಪಾರನ ಇಲ್ಲ ಅಂತಾರಲ್ಲ, ಹಂಗಾಗ್ಯಾಳ ಆಕಿ.
ಹ್ಞೂ ಜೋಲಿ ಹೊಡಿತಾಳ ಹಂಗೆ.
ಹ್ಞೂ ಹೋಗಮ್ಮ ನಮಿತಾ, ನೀನು ಹೋಗು ಮಾಡ್ಕೊಂಬ.
ಹ್ಞೂ ಹೋಗು ಬರ್ತಾಳ.
ಈಗ ಆಕಿ ಕೋಲ್ಡ್ ಆಗೈತಿ ಇವತ್ತು. ತಲೆಗೆ ಬಿಸಿ ಬಿಸಿ ಹಾಕ್ಕೊಂಬಿಡು, ಹಳವಾರ ಆಗುತ್ತೆ.
ಹಾಂ, ಅದ ಭಯ ನನಗೆ.
ಏ ಕೂಲ್ದ ನೋಡಲ್ಲ ಎಷ್ಟು ಉದುರ್ತಾವ ನೋಡು ಕೂಲ್ದ.
ಹಾಂ ಬಾ.
ಕಟ್ ಮಾಡಿಸ್ಬಾರ್ದಾಗಿತ್ತು, ಮಾಡಿಸ್ಕೊಂಡು ಇದು ಹೊಟ್ಟೆ ಹಸ್ತತಿ, ಅದಕ್ಕೆ ಹಂಗೆ ಮಾಡಾತ. ಊಟ ಮಾಡಿ ಮತ್ತೆ ಕಂಟಿನ್ಯೂ ಮಾಡಿ.
ನೋಡ್ರಿ ಫ್ರೆಂಡ್ಸ್,
ಹಾಂ ನೀನು ಹಾಕೊಂಡು ಮತ್ತೆ ಹಾಕೋಬಾರ್ದು.
ಇರ ಮ್ಯೂಟ್ ಮಾಡಿ. ಹ್ಞೂ ರೆಡಿ ಆಗಿಲ್ಲ, ಡ್ರೆಸ್ ಹಾಕ್ಕೊಂಡಿಯಲ್ಲ
ತಡಿ, ನಾನು ಇನ್ನೂ ರೆಡಿನೂ ಆಗಿಲ್ಲ. ಹ್ಞೂ,
ಬಡ್ಕವ. ಹ್ಞೂ
ದಪ್ಪ ಹಾಲು ಹಾಕಿದ್ರೆ ಕರೆಕ್ಟಾಗಿ ಬರ್ತಾವ.
ಹಾಂ ದಪ್ಪ ಆಗಲ್ಲ ಆಕೆ ಇಷ್ಟ. ಹಿಂದಕ್ಕೆ ಸರಿ. ಹ್ಞೂ ಜೀನ್ಸ್ ಮ್ಯಾಗ ಹಾಕ್ಕೊಂಡ ಕಲರ್ ಚಂದ ಅದ. ಅದು ಎಮ್ ಸೈಜ್ ತೊಗೊಂಡೋಗಿ ಎಲ್ ಸೈಜ್ ಮಾಡಿಸ್ಕೊಂಬರ್ಬೇಕು. ಎಸ್ ಲೂಸ್ ಆಕ್ಕಾವಲ್ಲ.
ನೀರು ಹಾಕಿಲ್ಲ ನೋಡ್ಬೇಕಿಲ್ಲ.
ಹ್ಞೂ ಹುಡುಗ್ದು ಹುಡುಗ್ತಾವ ಏನೈತೆ ನೋಡ್ಬೇಕು.
ನೀರು ಹಾಕಿದವ ಇದು ಆತಂತಂದ್ರೆ ಆತ್ಮ. ಹ್ಞೂ, ತಲೆ ಒರ್ಸ್ಪ.
ಇದ್ರಾಗ ಬೇರೆ ಕಲರ್ ಎಲ್ಲೋ ಕಾಣಿಸುತ್ತೆ, ಅದ್ರಾಗ ಬೇರೆ ಎಲ್ಲೋ ಕಲರ್ ಕಾಣಿಸುತ್ತೆ.
ಹ್ಞೂ
ಅದು ಫುಲ್ ಎಲ್ಲೋ ಅರ್ಶಿನ ಕಲರ್ ಕಾಣಿಸುತ್ತೆ ಅಲ್ಲಿ ಹೊರಗೆ, ಇದ್ರೊಳಗೆ ಲೆಮನ್ ಎಲ್ಲೋ ಕಾಣಿಸ್ತೈತಿ <laughs> ಕ್ಯಾಮ್ರಾದಾಗ ಲೆಮನ್ ಎಲ್ಲೋ.
ಹ್ಞೂ
ಹ್ಞೂ ತಲೆ ಒರೆಸ್ಲಾ?
ಹ್ಞೂ ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಪಾತ್ರೆ ತಿಕ್ತಾ ಇದ್ದಾರೆ. ಆಲ್ರೆಡಿ ತಿಕ್ಕಿಟ್ಟಿದ್ದಾರೆ.
ಈಗ ಮಾಡಾಕತ್ತ.
ಹ್ಞೂ
ಇಷ್ಟೊತ್ತನ ಫೋಟೋ ಶೂಟ್ ಮುಗೀತು, ಅದಕ್ಕೆ ಈಗ ವಿಡಿಯೋ ಮಾಡಾಕತ್ತ.
ಹ್ಞೂ ನಾ ಹಂಗ ನಮ್ಮ ಫ್ರೆಂಡು ಫೋನ್ ಹಚ್ಚಿದ್ರು, ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ರ, ಅದು ಆಕಿ ಕಳ್ಸಕ್ಕೆ ಕೂತಾಳ.
ಹಾಂ ನೋಡ್ರಿ, ಊಟ ಆಯ್ತು. ಊಟ ಆದ್ಮೇಲೆ ಇವನ್ನೆಲ್ಲ ತೊಳೆದಿಟ್ಬಿಟ್ನಿ ಅಂದ್ರೆ ಮತ್ತೆ ಈಗ ಕಳ್ಸ ಕುಂದರ್ಸಕ ಬೇಕಲ್ಲ ಎಲ್ಲ ಸೆಮೆ ದೀಪ ಅವನ್ನೆಲ್ಲ ತೊಳಿಬೇಕು. ಮೊನ್ನೆ ಅವೆಲ್ಲ ತೊಳೆದಿದ್ದು ಅವು ಬೇರೆ, ಈಗ ಲಕ್ಷ್ಮಿ ಕುಂದ್ರಸಕ್ಕೆ ಮತ್ತೆ ಇವು ಬೇರೆ ತೆಗಿಬೇಕು. ಈಗ ಅವ್ನ ತೆಗೆದು ಅವಿಸ್ ತೊಳೆದಿಟ್ಟು ಅಡ್ಗೆಗೆ ಹಂಗೆ ಅಡ್ಗೆ ಮಾಡ್ಕೊತಾನೆ ಕ್ಲೀನ್ ಮಾಡ್ಕೊತೀನಿ.
ಹ್ಞೂ, ನಾನು ನಾಷ್ಟ ಮಾಡಲೆ?
ಮಾಡು
ಓಕೆ ಫ್ರೆಂಡ್ಸ್,
ನಾಷ್ಟ ಅಂತ ಊಟ, ಊಟದ ಟೈಮು.
ಟೈಮ್ ಎಷ್ಟು? ಹ್ಞೂ, ಊಟ ಮಾಡಿಬಿಟ್ಟು ಸಿಗ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೀಗೆ ನಮ್ಮ ಅಮ್ಮನ ಚಾನಲ್ ಸಪೋರ್ಟ್ ಮಾಡಿ. Thank you friends.
Friends ನೋಡ್ರಿ, ಪಾತ್ರೆ ತೊಳೆದು ಯಾವಾಗಲೇ ಪಾತ್ರೆ ಪಾತ್ರೆ ತೊಳೆಯಾಗತ್ತಿದ್ನೆಲ್ಲ ತೋರಿಸಿದೆ. ಪಾತ್ರೆ ತೊಳೆದಕ್ಕಿನ ಇನ್ನು ನೋಡ್ರಿ, ಕಳ್ಸದ ಚಂಬು, ಪ್ಲೇಟು, ಆರತಿ ತಟ್ಟೆ ಮತ್ತು ದೊಡ್ಡ ಸೆಮೆವು. ಸೆಮೆವು ಅಂದ್ರೆ ಈ ಥರ ಕಂಬದ ದೀಪ ಅಂತಾರೆ ಈ ಕಡೆಗೆ. ಅವನ್ನೆಲ್ಲ ತೊಳೆದೆ ಈಗ ನೋಡಿರಿ. ದೀಪನೂ ಎಲ್ಲ ನೀರಾಗ ಹಾಕಿ ತೊಳೆದೆ ಫ್ರೆಂಡ್ಸ್. ಇದು ಪಣತಿ ಅಂತೀವಿ ನಾವು, ಹಣತೆ ಪಣತೆ ಅಂತೀವಿ.
ನೋಡಿರಿ, ಇವನು ನೀರಾಗ ಹಾಕಿಟ್ಟಿದ್ದೆ. ಹೊಸವೇನು ತಂದಿಲ್ಲ, ಹಳೆವ ಇದ್ದು ಮನ್ಯಾಗ. ಅವನ್ನ ಎಲ್ಲ ನೀರಾಗ ಹಾಕಿ ಸ್ವಚ್ಛಾಗ ತೊಳೆದು ಈಗ ಚಾಪಿ ಹಾಕ್ಕೋಬೇಕು. ಕೆಳಗೆ ಚಾಪಿ ಹಾಕ್ಕೊಂಡು ಕುತ್ಕೊಂಡು ಅವನಷ್ಟು ಒರೆಸಿ, ಒಣ ಬಟ್ಟೆ ತೊಗೊಂಡು ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿಡ್ತೀನಿ. ಹಾಗೆ ಹಾಲು ಬಿಸಿಗಿಟ್ಟಿದ್ದೆ, ಆ ಕಡೆ ಈ ಕಡೆ ಓಡಾಡಕತ್ತೀನಿ. ಹಾಲು ಕುದಿಯಾಕಿಟ್ಟಿದ್ದೆ ನೋಡ್ರಿ. ಹಾಲು ಕುದ್ದಾವು. ಆಮೇಲೆ ಸಕ್ಕರೆನೂ ಕೂಡ ಹಾಕಿ ಕುದಿಸೀನಿ. ಯಾಕೋ ಈ ಕಡೆ ಸಕ್ಕರೆ ಹಾಕಿ ಹಾಲು ಕುದಿಸಿಟ್ಟಿನಿ. ಈಗ ಅವನ್ನೆಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿಟ್ಟು ಬಂದು ಅನ್ನಕ್ಕಿಟ್ಟು ಇದಕ್ಕೆ ಶಾವಿಗೆ ಹುರಿಬೇಕು. ಶಾವಿಗೆ ಹುರಿದು ಹಾಕಿ ಕುದಿಯಾಕಿಟ್ಟು ಅದಕ್ಕೆ ಇದನ್ನು ಒಗ್ಗರಣೆ ಕೊಡಬೇಕು, ತುಪ್ಪದ ಒಗ್ಗರಣೆ. ಗೋಡಂಬಿ ಮತ್ತು ಬಾದಾಮಿ ಹಾಕ್ತೀನಿ. ದ್ರಾಕ್ಷಿ ಅಂತೂ ತಿನ್ನಂಗಿಲ್ಲ, ದ್ರಾಕ್ಷಿ ಹಾಕಂಗಿಲ್ಲ. ಸ್ವಲ್ಪ ಏಲಕ್ಕಿ ಜಜ್ಜಿ ಹಾಕ್ತೀನಿ. ಒಂದು ಸ್ವಲ್ಪ ಒಣ ಕೊಬ್ಬರಿ ಐತಿ, ಒಣ ಕೊಬ್ಬರಿನ ಹಾಕಿ ಪಾಯಸ ಮಾಡ್ತೀನಿ. ಗಸಗಸೆ ನಿನ್ನೆ ಇದನ್ನ ಮಾಡಿದ್ ನೋಡ್ರಿ, ಕರ್ಚಿಕಾಯಿ ಖಾಲಿ ಆಗಿಬಿಟ್ಟು ಗ ಗಸಗಸೆ. ಅದಕ್ಕೆ ಇದ್ದಿದ್ದು ಹಾಕಿ ಮಾಡ್ತೀನಿ. ಗಸಗಸೆ ಒಂದ ಮಿಸ್, ಇನ್ನೇನಿಲ್ಲ, ಎಲ್ಲ ಐತಿ. ಈಗ ಬರ್ರಿ ಇವನ್ನೆಲ್ಲ ಒರೆಸಿ ನೀಟಾಗಿ ಮಾಡಿ ಅರ್ಶಿನ ಕುಂಕುಮ ಹಚ್ಚಿಟ್ಟು ಒಂದೊಂದು ಒಂದೊಂದು ಮಾಡ್ಕೊತೀನಿ. ಟೈಮ್ ಆಗಕ್ಕೆ ಬಂತ ಅಲ್ಲೇ ಸಾಯಂಕಾಲ. ಈಗ ಅಡುಗೆ ಮನ್ಯಾಗ ಇದು ದೇವ್ರ ಮನ್ಯಾಗಂತೂ ಎಲ್ಲ ರೆಡಿ ಐತಿ. ನಿನ್ನೆ ಹೂ ಏರ್ಸಿದ್ನೆಲ್ಲ, ಅದೆಲ್ಲ ಹೂವು ತೆಗೆದು ಹೂವು ಏರಿಸಿ ದೀಪ ಹಚ್ಚಿ ದೇವ್ರ ಮನೆ ದೇವ್ರ ಪೂಜೆ ಮಾಡಿಕೊಂಡು ಆಮೇಲೆ ಲಕ್ಷ್ಮಿ ಕುಂದರ್ಸ್ಬೇಕು. ನಮ್ಮ ಮನೆಯವರು ಅವರಿಗೆ ಬಟ್ಟೆ ಇದ್ದಿದ್ದಿಲ್ಲ, ಅದಕ್ಕೆ ಒಂದು ಪ್ಯಾಂಟು ಶರ್ಟ್ ತೊಗೊಂಬಿಡ್ರಿ, ನಾವೆಲ್ಲರೂ ಹೊಸ ಹಾಕ್ಕೊಂಡಿವಿ, ನೀವು ಯಾಕೆ ಹಳೆ ಹಾಕ್ಕೊಂತೀರಿ, ದೀಪಾವಳಿ ದೊಡ್ಡ ಹಬ್ಬ ಅಂತ ಹೇಳ್ಬಿಟ್ಟು ಕಳ್ಸೀನಿ. ಹೋಗ್ಯಾರ ಅವರು. ಇನ್ನು ಒಮ್ಮಕ್ಳೇ ಯುಗಾದಿ ಹಬ್ಬಕ್ಕೆ ತೊಗೊತೀವಿ, ಆದ್ರೆ ತೊಗೊತೀವಿ, ಇಲ್ಲಾಂದ್ರೆ ಇಲ್ಲ. ಇದ್ದಾಗ ತೊಗೊಳೋದು, ಇಲ್ದಾಗ ಇಲ್ಲ ಅಂತ ಸುಮ್ಮನೆ ಕುತ್ಕೊಳೋದು ಅಷ್ಟೇ. ದೇವ್ರು ಕೊಟ್ಟಾಗ ಮಾಡೋದು ಅಷ್ಟೇ. ಈಗ ಅವ್ರು ತರಕ್ಕೆ ಹೋಗ್ಯಾರ, ಅವ್ರು ಬಂದು ನನಗೆ ಡೆಕೋರೇಷನ್ ಎಲ್ಲ ಹೆಲ್ಪ್ ಮಾಡ್ತಾರೆ. ನಾನು ಅಡುಗೆ ಮಾಡ್ತೀನಿ. ಚಿತ್ರಾನ್ನ, ಪಾಯಸ, ಒಂದು ಸ್ವಲ್ಪ ಬಜ್ಜಿ ಮಾಡ್ಕೊಂಬಿಡ್ತೀವಿ. ಇವತ್ತು ಬ್ಯಾಳಿಗೆ ಹಾಕಿಲ್ಲ, ನಾಳೆ ಬ್ಯಾಳಿಗೆ ಹಾಕ್ತೀನಿ. ನಾಳೆನೂ ಪಾಡ್ಯ ಪಾಡ್ಯನೂ ಐತಿ, ಮತ್ತು ಬೆಳಿಗ್ಗೆ ಇನ್ನೂ ಅಮಾವಾಸ್ಯೆ ಇರ್ತೈತಿ. ಅದಕ್ಕೆ ನಾಳೆಗೆ ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡ್ಕೊತೀನಿ. ಇವತ್ತು ಸಾಯಂಕಾಲ ಪೂಜೆನ ಶ್ರೇಷ್ಠ ಅಂತ, ಅದಕ್ಕೆ ಸಾಯಂಕಾಲ ಲಕ್ಷ್ಮಿ ಕುಂದರ್ಸ್ಕೊಂಬಿಡ್ತೀವಿ ಇವತ್ತು. ಓಕೆ, ಮಾತಾಡ್ಕೊಂತ ನಿಂತ್ರೆ ಟೈಮ್ ಆಕತಿ ಫ್ರೆಂಡ್ಸ್. ಮತ್ತು ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ ಫ್ರೆಂಡ್ಸು, ಒರೆಸ್ಬಿಟ್ಟು ಅದಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿ ಇಟ್ಟೀನಿ. ಇದು ಕಳಸ ಕುಂದ್ರಿಸಿದ ಮೇಲೆ ಇವಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಚಬೇಕು. ಆರತಿ ತಟ್ಟಿಗೂ ಕೂಡ ಅರಿಶಿನ ಕುಂಕುಮ ಹಚ್ಚಿನಿ, ನೋಡ್ಬೋದು. ನೋಡಿರಿ, ಇಲ್ಲೇ ಮರ್ತು ಬಿಟ್ಟೀನಿ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದು ಚಲೋ ಆಯಿತು. ಇಲ್ಲೊಂಚೂರು ಅರಿಶಿನ ಕುಂಕುಮ ಹಚ್ಬೇಕು. ಅಲ್ಲಿ ಹಚ್ಚೀನಿ, ಇಲ್ಲೆಲ್ಲ ಮರ್ತೀನಿ, ಮೂರು ಹತ್ರ ಮರ್ತೀನಿ ಹಿಂಗೆ ಒಂದೊಂದು ಸಲ. ಈಗ ಇವನ್ನೆಲ್ಲ ರೆಡಿ ಮಾಡಿ ಇಟ್ಟೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನಿನ್ನೆ ಏರ್ಸಿದ್ನೆಲ್ಲ ಹೂವು, ಈ ಹೂವನ್ನೆಲ್ಲ ತೆಗಿತೀನಿ ನೋಡಿರಿ ಹೆಂಗಾಗ್ಯಾವ. ನಿನ್ನೆ ಇದನ್ನು ವಿಸರ್ಜನೆ ಮಾಡಿದ್ದೆ, ಧನಲಕ್ಷ್ಮಿ ಏನಪ್ಪ ಅಂದರೆ ಧನತ್ರಯೋದಶಿದು ಪೂಜೆ ಮಾಡಿದ್ದೆ ನೀ ಮೊನ್ನೆ, ಇಲ್ಲ ನಿನ್ನೆ ಬೆಳಿಗ್ಗೆ ಮಾಡಿದ್ದೆ, ರಾತ್ರಿ ಇಳಿಬಿಟ್ಟಿದ್ದೆ. ಇಳುವಿ ಅಂದರೆ ವಿಸರ್ಜನೆ ಮಾಡಿ ಕೈ ಬಿಟ್ಟಿದ್ದೆ, ದೀಪ ಉರಿಯಾಗತ್ತಿತ್ತು ಇನ್ನೂ ಅದಕ್ಕೆ. ಈಗ ಇವನ್ನೆಲ್ಲ ತೆಗೆದು ಮತ್ತು ಹೂವು ಏರಿಸಿ ಉಡಿ ತುಂಬಿದ್ದೆ, ಉಡಿನೇ ತೆಗಿತೀನಿ. ಕಾಯಿ ಹೊಡೆದಿದ್ದೆ, ಕಾಯಿ ಒಡಿ ತೆಗಿತೀನಿ. ಎಲ್ಲ ತೆಗೆದು ಮತ್ತು ಹೊಳ್ಳಿ ನೀರು ಚಿಮ್ಕಿಸಿ, ಪ್ರೋಕ್ಷಣೆ ಅಂತಾರೆ, ನಾವು ಚಿಮ್ಕಿಸೋದಂತೀವಿ, ನೀರನ್ನ ಪ್ರೋಕ್ಷಣೆ ಮಾಡಿ ಮತ್ತು ಹೊಸ ಹೂವು ಏರಿಸಿ ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಈಗ ಫಸ್ಟು ಅನ್ನಕ್ಕಿಟ್ಟು ಹಾಲಿಗೆ ಪಾಯಸಕ್ಕೆ ರೆಡಿ ಮಾಡ್ಕೊತೀನಿ ನೋಡಿರಿ. ಈಗ ಈ ಪುಟ್ಟಿಯೊಳಗೆ ನೀರು ಹಾಕ್ಕೊಳಕತ್ತೀನಿ, ಯಾಕಂದ್ರೆ ಹಣ್ಣು ತೊಳಿಬೇಕು ಅದಕ್ಕೆ. ಕಾಯಿ ಅಂತ ತಂದಿದ್ದೆ, ಮತ್ತು ಹಣ್ಣು ಆಗ್ಬಿಟ್ಟ ನೋಡಿರಿ. ಮೂರು ದಿನ ಹಂಗೆ ದೇವ್ರ ಮುಂದೆ ಇವು ಉಡಿ ತುಂಬಾಕ ದೇವ್ರ ಮುಂದೆ ಇಡಕ್ಕೆ, ಇವು ಕುಂಕುಮ ಕೊಡ್ತೀನಲ್ಲ, ಕುಂಕುಮಕ್ಕೆ ಮತ್ತು ಉಡಿ ತುಂಬಾಕ ಬೇಕಾಗ್ತಾವೆ. ಅದಕ್ಕೆ ನೀರಾಗ ಎದ್ದು ಎದ್ದು ಇಟ್ಬಿಡೋದು ಅಷ್ಟೆ, ತೊಳೆಯೋಕ್ಕೇನು. ಇದ್ರಾಗ ಒಂದು ಸ್ವಲ್ಪ ಮಣ್ಣು ಇರ್ತೈತಿ, ಲಾಸ್ಟಿಗೆ ಹಾಕ್ತೀನಿ ಅವನ್ನ. ತುಂಬೇ ಬಿಡ್ತೀನಿ ನೋಡ್ರಿ. ಕೆರೆಸಿ ರೊಟ್ಟಿ ಹಾಕ ಕೆರೆಸಿದೆ, ಇದಕ್ಕೂ ಒಂದು ಸ್ವಲ್ಪ ನೀರು ಹಾಕಿಬಿಡ್ತೀನಿ, ಧೂಳು ಇರ್ತೈತಿ ಅದಕ್ಕೆ. ಇದ್ರಾಗ ಹಾಕಿಟ್ನಿ ಅಂದ್ರೆ ನೀರೆಲ್ಲ ಬಸಿತಾವು ಹಣ್ಣು. ತೊಳಿತೀನಿ ಒಂದ ಕೈಲಿ ಗಾವಾಗಲ್ಲ ನೋಡ್ರಿ. ಎಲ್ಲ ತೊಳೆದಿಟ್ಟೆ ಸ್ವಚ್ಛಗ. ಈಗ ನೀರೆಲ್ಲ ಇಳ್ಕೊತಾವು. ಇದಕ್ಕೆ ಶಾವಿಗೆನ ಹುರಿದು ಹಾಕ್ತೀನಿ. ಹುರಿದು ಹಾಕಿ ಅಕ್ಕಿ ತೊಳಿತೀನಿ ಫಸ್ಟ್. ಅಕ್ಕಿ ತೊಳೆದು ಅನ್ನಕ್ಕೆ ಇಡ್ತೀನಿ. ಅಕ್ಕಿ ನೆನಿತಾವು, ನೆನೆದು ಚೆನ್ನಾಗಿ ಉದುರು ಉದುರಾಗಿ ಬರ್ತೈತಿ ಚಿತ್ರಾನ್ನ ಮಾಡೋಕೆ. ಅದಕ್ಕೆ ತೊಳೆದು ನೆನೆ ಇಡ್ತೀನಿ. ಇಲ್ಲಿ ನೋಡ್ರಿ, ಚಿತ್ರಾನ್ನಕ್ಕೆ ಗೊಜ್ಜು ರೆಡಿ ಮಾಡಿದೆ. ಇಲ್ಲಿ ಅನ್ನ ಕೂಗೈತಿ, ವಿಷಲ್ ಹೊಂಟೈತಿ. ಆಮೇಲೆ ಇಲ್ಲಿ ನೋಡ್ಬೋದು ಪಾಯಸನೂ ಕೂಡ ರೆಡಿ ಆಯಿತು. ಪಾಯಸ ರೆಡಿ ಆಗೈತಿ. ಕಡ್ಲೆ ಹಿಟ್ಟು ಇಷ್ಟ ಐತಿ, ಅದಕ್ಕೆ ತೊಗೊಂಬರ್ತೀನಿ ಅಂದಾರ, ತೊಗೊಂಬಂದು ಅವರ ಮಾಡ್ತಾರೆ. ಈಗ ನಾನು ಹೊಸ್ಲಿಗೆ ರಂಗೋಲಿ ಹಾಕ್ಬೇಕು ಮನೆ ಮುಂದೆ. ಬೆಳಿಗ್ಗೆ ಹಾಕಲಿಲ್ಲ, ಆವಾಗಲೇ ಮಳೆ ಬಂತು. ಇವಾಗ ಏನು ಮಾಡ್ತೈತೆ ಗೊತ್ತಿಲ್ಲ, ಹಾಕೋ ಅಂತೆ ಹಾಕೋದು.
ಮುಚ್ಚಿಡ್ತೀನಿ ಇದನ್ನು. ಇದು ವಿಜಲ್ ಹೋದ್ಮೇಲೆ ಕಳ್ಸ್ಕೊತೀನಿ. ಇದು ನೋಡಿರಿ, ನೀರೆಲ್ಲ ಬಸ್ತು ಡ್ರೈ ಆಗ್ಯಾವು. ಇವನ್ನ ತಾಟ್ನ್ಯಾಗ ಜೋಡಿಸ್ಕೋಬೇಕು, ಬಾಳೆಹಣ್ಣು ಹಣ್ಣು ಅವನ್ನೆಲ್ಲ. ಈಗ ಇಲ್ಲಿ ನಮ್ಮ ಮನೆಯವರು ಬಟ್ಟೆ ತರಕ್ಕೆ ಹೋಗಿದ್ರಲ್ಲ, ಬಂದರು. ಬಂದುಬಿಟ್ಟು ನೋಡಿರಿ, ಲಕ್ಷ್ಮೀದು ಇದನ್ನು ಹಾಕ್ಯಾರ, ಇದಕ್ಕೆ ಇದು ಲುಂಗಿ ಹಾಕ್ಯಾರ, ಆಮೇಲೆ ಕೋಲು ಕಟ್ಟ್ಯಾರ ಇದಕ್ಕೆ ಕಳ್ಸ ಕುಂದರ್ಸಕ್ಕೆ. ಇಷ್ಟು ರೆಡಿ ಆಗೈತೆ ನೋಡ್ರಿ. ಈಗ ನಮಿತಾನ ಹೂವು ಎಲ್ಲ ತೆಗೆದ್ಲು. ಆಕಿಗೆ ಒಂದು ಸ್ವಲ್ಪ ನೆಗಡಿ ಆಗೈತೆ ನೋಡ್ರಿ, ಮಕ್ಕೊಂಡಾಳ. ತಲೆ ನುಸ್ತೈತೆ ತಲೆ ನುಸ್ತೈತೆ ಅಂತ ಹೇಳಿಬಿಟ್ಟು ಮಕ್ಕೊಂಡಾಳ್ರಿ. ಅವರು ಪ್ಯಾಂಟು ಶರ್ಟ್ ಇಲ್ಲದ ನೋಡ್ರಿ ನೋಡ್ರಿ. ಬೆಲ್ಟು ಬೆಲ್ಟ್ ಇದ್ದಿದ್ದಿಲ್ಲ ಅವ್ರಿಗೆ, ಅದಕ್ಕೆ ಒಂದು ಚಲೋದು ಬೆಲ್ಟ್ ತೊಗೊಂಬಂದಾರ. ಆಮೇಲೆ ಕವರ್ ಇಲ್ಲ ಇದ್ರಾಗ ನೋಡಿರಿ. ಇದು ಒಂದು ಪ್ಯಾಂಟು, ಇದು ಒಂದು ಶರ್ಟು ನೋಡು. ಕಾಟನ್ ಅಂತ ಕೊಟ್ರ ನೋಡು ರೀ, ಶರ್ಟ್ ಕಾಟನ್ ಅಂತ ಕೊಟ್ಟಾರಿಲ್ಲ ಅವರು.
ಹಾಂ ಹಾಂ
ಕಾಟನ್ನ ಇದು?
ಹ್ಞೂ
ಕಾಟನ್ ನೋಡಿಲ್ಲ ನೀನು? ಹಾಂ,
ಹಾಂ ಹ್ಞೂ
ಕಾಟನ್ ಅಲ್ಲವು. ಏ ಅಷ್ಟು ಗೊತ್ತಾಗಲ್ಲನ್ರಿ ನಿಮಗೆ? ಹಾಂ, ಕಾಟನ್ನು ಮೊನ್ನೆ ಇದ್ರಾಗ ಟ್ರೆಂಡ್ನಾಗ ಕೊಡ್ಸಿದ್ನಲ್ಲ ನಾನು, ಅವು ಕಾಟನ್ನು. ನಾ ಹೇಳಿದೆ ತೆಗೆದು ನೋಡ್ರಿ ಅಂತಂದು, ತೆಗೆದು ನೋಡಿ ಹಾಕ್ಕೊಂಡು ನೋಡಿದ್ರೂ ಗೊತ್ತಾಗಿಲ್ಲ ನೋಡ್ರಿ ಇವರಿಗೆ. ಇದೊಂದು ಪ್ಯಾಂಟು.
ಇದೆಲ್ಲ ನಮ್ದು ಇದೆಲ್ಲ ಪೂರ್ತಿ ಮಡಿ ಮಾಡೀನಿ ಗೋಮೂತ್ರ ಹಾಕ್ಬಿಟ್ಟು.
ಹಾಂ, ಇದು ಇದಕ್ಕೆ ಹಾಂ, ಇದು ನೋಡಿ ನಾ ಇದು ಇದಕ್ಕೆ ಪ್ಯಾಂಟು. ಇಲ್ಲ ಇಲ್ಲ, ಇದು ಇದಕ್ಕೆ ಪ್ಯಾಂಟು, ಇದು ಇದಕ್ಕೆ ಪ್ಯಾಂಟ್ ತೊಗೊಂಬಂದಾರ ನೋಡಿರಿ. ಇದು ಇದಕ್ಕೆ, ಇದು ಇದಕ್ಕೆ ಕಾಟನ್ ಅಂತ ಹೇಳಿ ಕೊಟ್ಟು ಕಳ್ಸ್ಯಾರ ಇವನ್ನ ಶರ್ಟ್. ಯವ್ವ, ಇವ್ರ ಅಂತೂ ಬುದ್ಧಿನೇ ಇಲ್ಲ ಒಂಚೂರು. ನಿನಗೆ ನನಗೆ ಬಾ ನನಗೆ ಬಾ ಅಂತಾರೆ. ಮನೆ ಮಾಡೋ ಕೆಲಸ ಬಿಟ್ಟು ಬಿಟ್ಟು ಹೋಗೋಕ್ಕಾಗತ್ತೆ? ಒಂಥರ ಶೈನಿಂಗ್ ಥರ ಐತಿ, ಬಟ್ ಕಾಟನ್ ಅಲ್ಲ ಇವು. ಕಾಟನ್ ಹಿಂಗಿರ್ತಾವನ ಎಲ್ಲಾರ? ಅದು ವೈಟ್ ಕಲರ್ದು ಕಾಟನ್ ಹೆಂಗೈತಿ?
ಹ್ಞೂ, ಚೆನ್ನಾಗೈತೆ ಬಾ.
ಅಷ್ಟು ದುಡ್ಡು ಕೊಟ್ರಿ ಚೆನ್ನಾಗೈತಿ ಬಾ ಅಂತ ಹೇಳ್ತೀರಲ್ಲ.
ಹ್ಞೂ ಹ್ಞೂ
ಹೊಟ್ಟೆ ಕುಂಬಳಕಾಯಿ ತಿರುಗುಯಿಂದ ಏನು ತಿರುಗ. ಅಯ್ಯಯ್ಯ,
ಅಲ್ಲಿ ಹೋಗ್ಬೇಕಾದ್ರೆ ಇದು ಹೆಂಗೆ ಎದ್ದು ನಿಂತಿತ್ತವ.
ಅಯ್ಯೋ.
ಒಂದು ರಂಗೋಲಿ ತೊಂಬರ್ರಿ,
ಹಾಂ, ರಂಗೋಲಿ ತೊಂಬರ್ಬೇಕು, ಒಂದು ಪುಸ್ತತಿ ಒಣ ಖರ್ಜೂರ ತೊಗೋಬೇಕು.
ಹಾಂ, ಒಂದಲ್ಲ, ಒಂದು ಹತ್ತು ರೂಪಾಯಿ ಕೊಡ್ರಿ ಅಂತ ಎಷ್ಟು ಕೊಡ್ತಾರೆ ನೋಡಿ.
ಅಲ್ಲ, ಒಂದು ಹಾಂ
ಒಂದಂತ ಕೇಳ್ಬಿಡ ಮತ್ತೆ.
ಕಡ್ಲೆ ಹಿಟ್ಟು ತೊಂಬರ್ಬೇಕು.
ಹಾಂ,
Where is my phone?
Your phone is in English ಭಾಷೆ.
ಯಾರಿದ್ದು?
ಹೋಗು, ಯು ಎಸ್ ಎ ಹೋಗು. ಅವ್ರು ಹೆಂಗಿರ್ತಾರ ನೀನೇ.
ಅವ್ರು ಮೋಸ ಮಾಡ್ತಾರೆ ನೋಡಿ ಅವ್ರ ಅಂಗಡಿಯವರು, ಕಾಟನ್ ಅಂತ ಹೇಳ್ಕೊಡ್ತಾರೆ.
ಅಕ್ಕವು, ಏ ಅಕ್ಕವು, ನಮಸ್ಕಾರ.
ಹ್ಞೂ ಹ್ಞೂ ಇದನ್ನೆಲ್ಲಿಂತ್ರ ಕಲ್ಕೊಂಬಂದು ಅಕ್ಕೋ ಅಕ್ಕೋ ಅನ್ನೋದು.
ಏಕೆ ಹೇಳ್ಬೇಡ್ದೋ ಅಕ್ಕ? ಏನು ಸಮಾಚಾರ ಅಕ್ಕ?
ಎಷ್ಟಕೊಂಡ ಕೆಲಸ ಸಾರಿ ಮಡ್ಚಿ. ಏನು ಮಾಡಕತ್ತೀನಿ?
ಹ್ಞೂ. ಏಯ್, ವಿಡಿಯೋ ಮಾಡಕತ್ತಿಲ್ಲ ಇಲ್ಲಿ.
ಯಾರಿಗೆ?
ನೋವ್ಯ ಹಿಂದಕ್ಕೆ ಬರಕತ್ತ ಏನ ಕಾಟ ಮಾಡ್ತೇನೆ.
ಇವನ್ನೆಲ್ಲ ಒಂಟುಂಟ್ಲೆ ಮಾಡಿ ಇಟ್ಕೊಂಡ.
ಮ ನೋಡಿ, ಈಕಿನ ಮುದ್ದಾಮ ಎಷ್ಟೈತೆ ನೋಡಿಲ್ಲಿ. ಬೀಳ್ತಾಳಂತಂದು ಬಂದು ಕುಂತ್ರ. ಇಷ್ಟೊತ್ತ ನಾನು ವಿಡಿಯೋ ಮಾಡ್ಬೇಕಾದ್ರೆ ಕುಂತಿಲ್ಲ, ಈಗ ಬಂದು ಕುಂತ.
ಹ್ಞೂ ಇಲ್ಲೊಂದು ಕೆಂಪು ಅರ್ಬಿ ಇಟ್ಟಿದ್ನೇನ? ಹಾಂ ರೀ, ಕೆಂಪು ಅರ್ಬಿ ಇಟ್ಟಿದ್ದೆ.
ಹ್ಞೂ ಹಾಕೀನಿ.
ಹಾಂ, ಇರಲಿ ತಗೋ.
ಓ ಓ ಅಯ್ಯೋ ಓ ಹ್ಞೂ.
ವಾ. ನೋಡ್ರಿ ಫ್ರೆಂಡ್ಸು, ಸಾಂಗ್ ಒಂದು ಸ್ವಲ್ಪ ಲಕ್ಷ್ಮೀ ಸಾಂಗ್ ಹಂಗೆ ಓಡಿಸ್ತಾನೇ ಇದೀವಿ ಟಿ ವಿ ಒಳಗೆ. ನಮಿತಾ ಹಂಗೆ ವಿಡಿಯೋ ಮಾಡ್ಯಾಳ, ಹಾಗಾಗಿ ವಿಡಿಯೋ ಎಡಿಟಿಗೆ ಜಾಸ್ತಿನೇ ಟೈಮ್ ಬೇಕಾಯಿತು, ಯಾಕಂದ್ರೆ ವಾಯ್ಸ್ ರೆಕಾರ್ಡ್ ಕೊಡಬೇಕಾಯ್ತು. ಟಿ ವಿನ ಮ್ಯೂಟ್ ಮಾಡಿ ವಿಡಿಯೋನ ಮಾಡಿಲ್ಲಕ್ಕಿ ಹಂಗೆ ಮಾಡಿಬಿಟ್ಟಾಳ. ಮತ್ತು ನಾನು ಹಂಗೆ ಹಾಕಿಬಿಟ್ಟೆ ಅಂದರೆ ಕಾಪಿರೈಟ್ ಬಂದುಬಿಡ್ತೈತಿ. ಅದಕ್ಕೆ ನಾನು ಸ್ವಲ್ಪ ವಿಡಿಯೋನ ಸಾಂಗಿಂದ ಹಾಕೀನಿ. ಅದಕ್ಕೂ ಏನು ಬರುತ್ತಾ ಏನೋ ಗೊತ್ತಿಲ್ಲ, ನೋಡೋಣ ಏನೇನು ಆಕೈತಿ. ಅಡುಗೆ ಎಲ್ಲ ರೆಡಿ ಮಾಡಿದೆ. ಪಾಯಸ ಬಜ್ಜಿಗೆ ಹಿಟ್ಟು ನಾದಿಟ್ರ ನಮ್ಮ ಮನೆಯವ್ರು ಕಲಿಸಿಟ್ಟಾರ. ಅನ್ನಕ್ಕೆ ಅನ್ನ ಮಾಡಿದೆ ಮತ್ತು ಚಿತ್ರಾನ್ನ ಗೊಜ್ಜು ಕೂಡ ರೆಡಿ ಮಾಡಿಟ್ಟು ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ನೋಡ್ಬೋದು, ಲಕ್ಷ್ಮಿಗೆ ಕಳಸ ಕುಂದರ್ಸಿ ಕಳಸದಲ್ಲಿ ಏನೇನು ಹಾಕಬೇಕು ಅವನ್ನೆಲ್ಲ ಹಾಕಿ ಲಕ್ಷ್ಮಿ ಮುಖವಾಡನೂ ಕೂಡ ಹಾಕಿ ಈಗ ಸೀರೆನ ಆಲ್ರೆಡಿ ಮಡಿಚಿಟ್ಟಿದ್ದೆ. ಟೈಮೇ ಇಲ್ಲ ಫ್ರೆಂಡ್ಸು, ಬಟ್ ಅಷ್ಟೇ ಟೈಮಲ್ಲಿ ನಾನು ಮಾಡ್ಕೊಂಡೀನಿ. ಇದು ಸೀರೆದು ನೀರಿಗೆ ಒಂದು ಸ್ವಲ್ಪ ಹೇರಾಪೇರ ಬಂದೈತಿ, ಯಾಕಂದ್ರೆ ಅದು ಹೊಸದು ಸೀರೆ ನೋಡ್ರಿ, ಅವು ಬ್ಲೌಸ್ ಅದರಲ್ಲೇ ಇರ್ತೈತಿ, ಬ್ಲೌಸ್ ಕಟ್ ಮಾಡಬಾರ್ದು ಲಕ್ಷ್ಮಿಗೆ ಸೀರೆ ಉಡ್ಸಿದ್ರೆ. ಅದಕ್ಕೆ ಬ್ಲೌಸ್ ಕಟ್ ಮಾಡಿಲ್ಲಲ್ಲ, ಬ್ಲೌಸು ಒಂದು ಸ್ವಲ್ಪ ಲೆಂತ್ ಹೆಚ್ಚು ಕಡಿಮೆ ಐತಿ, ಹಾಗಾಗಿ ನೀಟಾಗಿ ಅದನ್ನು ಕಟ್ ಮಾಡಿಬಿಟ್ಟು ಮಾಡಿದ್ರೆ ಆಕೈತಿ ಚಂದಾಗ. ಬಟ್ ಹೊಸ ಸೀರೆಲ್ಲ ಕಟ್ ಮಾಡಬಾರ್ದು, ಹಾಗಾಗಿ ನಾನೇ ತೊಗೊಂಬಂದಿದ್ನಲ್ಲ ಸೀರೆ, ಅದರಲ್ಲಿ ಯೆಲ್ಲೋ ಕಲರ್ ಸೀರೆನ ಹಾಕಿದ್ದೀನಿ. ಆ ಟೈಮಿಗೆ ಆ ಕಲರ್ ಸ್ಯಾರಿ ಕರೆಕ್ಟಾಗಿ ಬಂತು ನನಗೆ. ಒಂದು ಅರ್ಧ ತಾಸನೇ ಹಿಡ್ದಿಲ್ಲ, ಅಷ್ಟರೊಳಗನ ಫೋಲ್ಡಿಂಗ್ ಮಾಡಿ ಪ್ರೀ ಪ್ಲೇಟ್ ಮಾಡಿ ಇಟ್ಟಿದ್ದೆ ಇದನ್ನು ಸೀರೆನ. ಹೆಂಗೋ ಕಲ್ತ್ರೆ ಎಲ್ಲನೂ ಬರ್ತಾ ಫ್ರೆಂಡ್ಸ್. ನನಗೆ ಅದು ಬರಲ್ಲ ಇದು ಬರಲ್ಲ ಅನ್ಕೊಂಡು ಕೂತ್ಕೊಂಡ್ರೆ ಏನೂ ಬರೋಂಗಿಲ್ಲ. ಪ್ರಯತ್ನ ಮಾಡಬೇಕು ಅಷ್ಟೇ. ಪ್ರಯತ್ನ ಮಾಡಿದ್ವಿ ಅಂದರೆ ಪ್ರತಿಫಲ ದೇವ್ರದ್ದು ಅಂತಾರೆ ನೋಡ್ರಿ. ಹಂಗೆ ನೋಡ್ರಿ ಸೀರೆ ಎಷ್ಟು ಚಂದ ಬಂದೈತಿ ಫ್ರೆಂಡ್ಸ್. ಕಲರ್ ಮಾತ್ರ ಕಾಂಬಿನೇಷನ್ ಸೂಪರ್ ಆಗೈತಿ ಸ್ಯಾರಿದು. ಪಿಂಕ್ ಕಲರ್ ಬಾರ್ಡ್ರ್, ಬಟ್ ನನ್ನ ಕಡೆಗೆ ಹೋದ ಸಲ ವರಮಹಾಲಕ್ಷ್ಮಿ ಹಬ್ಬದಾಗ ತೊಗೊಂಡಿದ್ನಲ್ಲ, ಅದು ಕೂಡ ಪಿಂಕ್ ಕಲರು, ಅದರದ್ದು ಬ್ಲೌಸು ಪಿಂಕ್ ಕಲರ್ ಐತಿ. ಏನು ಮಾಡೋಕ್ಕಾಗಲ್ಲ, ಬಟ್ ನನಗೆ ಆ ಸೀರೆ ಭಾಳ ಇಷ್ಟ ಆಯಿತು. ನಾನು ಸೀರೆ ಉಡ್ಸೋದು ಬ್ಯಾಡ್ರಿ, ಹಂಗೆ ಒಂದು ಬ್ಲೌಸ್ ಪೀಸ್ ತೊಗೊಂಬಂದ್ಬಿಟ್ಟು ಉಡಿ ತುಂಬಿ ಹಂಗೆ ಕಳಸ ಇಟ್ಟು ಪೂಜೆ ಮಾಡೋಣ ಅಂತಂದೆ. ಬಟ್ ನಮ್ಮ ಮನೆಯವ್ರು ಬೇಡ, ಲಕ್ಷ್ಮೀ ಪೂಜೆ ಮಾಡಾಕತ್ತೀವಿ, ಏನು ಮನ್ಯಾಗ ಸೀರೆ ಇಲ್ಲ ಅನ್ನಂಗಿಲ್ಲ ಏನಿಲ್ಲ, ಆಕಿ ನಮ್ಗೆ ಕೊಟ್ಟಾಳ ಆಶೀರ್ವಾದ ಮಾಡಾಕತ್ತಾಳ ಅಂದಮೇಲೆ ಆಕಿ ಸೇವೆ ಮಾಡಲೇಬೇಕು, ಒಂದು ಸೀರೆನ ಉಡಿಸ್ಬಿಡು ಅಂತಂದರು. ಹಾಗಾಗಿ ಸೀರೆ ಉಡಿಸಿ ಎಲ್ಲ ರೆಡಿ ಮಾಡಿ ದೀಪ ಹಚ್ಚಿದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಬಂದೈತಿ ಸೀರೆ ಇದು. ಲಕ್ಷ್ಮೀ ಪೂಜೆ ಅಂತೂ ಸೂಪರಾಗಿ ಬಂದೈತಿ ನೋಡ್ಬೋದು. ಸಿಂಪಲ್ಲಾಗಿ ಬಂದವ್ರು ನಮ್ಮ ಮನೆಗೆ ನಮ್ಮ ಮನೆ ಓನರ್ ಬಂದವ್ರು ಚೆನ್ನಾಗಾಗೈತಿ, ಗ್ರ್ಯಾಂಡಾಗಿ ಮಾಡಿರಿ ಹಬ್ಬನ ಅಂತಂದು ಹೇಳಕತ್ತಿದ್ರು. ಎಲ್ಲ ನಮ್ಮ ಲಕ್ಷ್ಮೀ ದೇವಿ ಆಶೀರ್ವಾದ ರೀ ಅಂತಂದು ಹೇಳಿದೆ ಫ್ರೆಂಡ್ಸ್. ಇವತ್ತಿನ ವ್ಲಾಗು ಇನ್ನೂ ತುಂಬ ಐತಿ, ಬಟ್ ಅದನ್ನು ಇದ್ರಾಗ ಶೇರ್ ಮಾಡ್ಕೊಂಡ್ರೆ ಇನ್ನೂ ಲೆಂತ್ ಆಗುತ್ತೆ ವಿಡಿಯೋ, ನಲ್ವತ್ತು ನಿಮಿಷದ ವಿಡಿಯೋ ಆಕೈತಿ. ಅದಕ್ಕೆ ನಾನು ಅರ್ಧ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ಇನ್ನು ಮಿಕ್ಕಿದ್ದು ನಾನು ನಾಳಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿರಿ, ದೇವ್ರ ಮನೆಯಲ್ಲೂ ನಾನು ಪ್ರತಿ ತಿಂಗಳು ಅಮಾವಾಸ್ಯೆ ಪೂಜೆ ಮಾಡ್ತೀನಲ್ಲ, ಕಳಸ ಕುಂದ್ರಿಸ್ಬಿಟ್ಟು ಪೂಜೆ ಮಾಡ್ತೀನಿ. ಇದು ಪ್ರತಿ ತಿಂಗಳು ಮಾಡುವಂಥ ಪೂಜೆ. ಇವಾಗ ನಾನು ಅಲ್ಲಿ ದೊಡ್ಡ ಲಕ್ಷ್ಮಿ ಕುಂದ್ರಿಸಿನಲ್ಲ, ಅದು ದೀಪಾವಳಿ ಮಹಾಲಕ್ಷ್ಮಿ ಪೂಜೆ ಫ್ರೆಂಡ್ಸ್. ಲಕ್ಷ್ಮೀ ಕುಬೇರ ಪೂಜೆನೂ ಕೂಡ ಮಾಡಿದ್ದೀನಿ, ಎಲ್ಲ ಪೂಜೆನೂ ಮಾಡಿದ್ದೀನಿ. ತುಂಬ ಖುಷಿ ಆಯಿತು. ಒಟ್ಟು ಗಡಬಡ ಅಂತೂ ಇದ್ದಿದ್ದಿಲ್ಲ, ನಿಧಾನವಾಗಿ ಟೈಮ್ ಅಂತೂ ಸಾಕಷ್ಟಿತ್ತು. ರಾತ್ರಿ ಹನ್ನೆರಡು ಗಂಟೆ ಮಟನೂ ಕೂಡ ಟೈಮ್ ಇತ್ತಲ್ಲ. ಇದು ದೀಪಾವಳಿ ಲಕ್ಷ್ಮೀ ಪೂಜೆನ ಸಾಯಂಕಾಲನ ಮಾಡಬೇಕಂತ, ಬೆಳಿಗ್ಗೆ ಮಾಡಿದ್ರೆ ಅಷ್ಟು ಫಲ ಕೊಡೋಂಗಿಲ್ಲ, ಸಾಯಂಕಾಲ ಮಾಡಿದ್ರೆ ಒಳ್ಳೇದು ಅಂತಂದು ಹೇಳ್ತಾಯಿದ್ರು. ಅದಕ್ಕೆ ನಾನು ಸಾಯಂಕಾಲನ ಅಂದರೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಆರಾಮಾಗಿ ಸಾಯಂಕಾಲ ಪೂಜೆ ಮಾಡ್ಬೋದಲ್ಲ, ಒಳ್ಳೆ ಟೈಮಲ್ಲ ಅಂತ ಹೇಳ್ಬಿಟ್ಟು ಸಾಯಂಕಾಲನ ಪೂಜೆ ಮಾಡಕತ್ತೀನಿ. ಸೋಮವಾರ ಸಾಯಂಕಾಲದ ಪೂಜೆ ಫ್ರೆಂಡ್ಸ್ ಇದು. ಸೋಮವಾರ ದಿವಸನ ನಾನು ಅಮಾವಾಸ್ಯೆ ಪೂಜೆ ಮಾಡ್ಕೊಂಬಿಟ್ಟೆ. ಕೆಲವೊಬ್ಬರು ಮಂಗಳವಾರ ಅಮಾವಾಸ್ಯೆ ಪೂಜೆ ಮಾಡ್ಯಾರ, ಕೆಲವೊಬ್ಬರು ಸೋಮವಾರ ಮಾಡ್ಯಾರ. ಹಂಗೆ ಯಾರ್ಯಾರಿಗೆ ಹೆಂಗೆ ಹೆಂಗೆ ತಿಳಿತೈತಿ, ಹೆಂಗೆ ಹೆಂಗೆ ಅನುಕೂಲ ಆಗುತ್ತಾ ಹಂಗಂಗೆ ಮಾಡ್ಯಾರ ಫ್ರೆಂಡ್ಸ್. ಈಗ ಎಲ್ಲ ಪೂಜೆ ಕಳಸ ಕುಂದರ್ಸಿ ಊದಿನ ಕಡ್ಡಿ ಬೆಳಗಾಕತ್ತೀನಿ. ಮನೆ ಮುಂದೆ ರಂಗೋಲಿ ಅಂತೂ ಅಷ್ಟು ಚೆನ್ನಾಗಾಗಿತ್ತು ನನಗಂತೂ. ಬಟ್ ರಂಗೋಲಿ ಓಲ್ಡ್ ಇರ್ಬೋದು, ನಾವೆಲ್ಲ ಚಿಕ್ಕವರಿದ್ದಾಗ ಹಾಕ್ತಿದ್ವಿ ದೀಪಾವಳಿ ಹಬ್ಬ ಬಂದರು ಅದೇ ರಂಗೋಲಿನ ಹಾಕ್ತಾರೆ ತುಂಬ ಜನ. ನಾನು ಕೂಡ ಅದನ್ನೇ ಹಾಕಿದ್ದೆ, ಅದೇ ನನಗೆ ನೆನಪಿಗೆ ಬಂತು. ಯಾಕಂದ್ರೆ ದೀಪದ ಹಬ್ಬ ಆಗಿರೋದ್ರಿಂದ ದೀಪದ ರಂಗೋಲಿನೇ ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ದೀಪದ ರಂಗೋಲಿ ಹಾಕಿ ಕಲರ್ ಹಾಕಿದೆ, ಮಸ್ತಾಗಿತ್ತು. ಹಬ್ಬ ಅಂತೂ ಫುಲ್ ಗ್ರ್ಯಾಂಡ್ ಫ್ರೆಂಡ್ಸು. ಎಲ್ಲರಿಗೂ ಹೊಸ ಬಟ್ಟೆ, ಮಕ್ಕಳಿಗೂ ಹೊಸ ಬಟ್ಟೆ. ಅವರಿಗೆ ಕಾಸ್ಟ್ಲಿ ಬಟ್ಟೆ ತರಲಿಲ್ಲ ನಾನು, ಯಾಕಂದ್ರೆ ಅವರು ಸುಮ್ಮನೆ ಹಾಕ್ಕೊಳಂಗಿಲ್ಲ. ನವ್ಯಾಗ ತಂದ್ರೂ ವೇಸ್ಟು, ನಮಿತಾಗ ತಂದ್ರೂ ವೇಸ್ಟು. ಇಬ್ಬರು ಕಾಸ್ಟ್ಲಿ ಬಟ್ಟೆ ಜಾಸ್ತಿ ತಂದ್ರೆ ಹಾಕ್ಕೊಳಂಗಿಲ್ಲ. ಹಾಗಾಗಿ ಸಿಂಪಲ್ ಆಗಿರೋ ತೊಗೊಂಬಂದೆ. ಇಷ್ಟ ಇವತ್ತಿನ ವೀಡಿಯೋ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.